ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ಇಂದಿನ ವಿಶೇಷವಾಗಿ ನಾವು ಮಾತಾಡ್ತಕ್ಕಂಥದ್ದು ಬೇಕರಿಯ ವಿಚಾರವಾಗಿ. ಏಕೆಂದರೆ ಹಿಂದೆ ಮೂವತ್ತು ವರ್ಷ ನಲವತ್ತು ವರ್ಷಗಳ ಹಿಂದೆ ಬೇಕರಿ ಎಂದರೆ ಊರಿಗೆ ಒಂದು ಅಥವಾ ಎರಡು ಬಾರಿ ಇಲ್ಲ ಬೇರೆ ಊರಿಗೆ ಹೋಗಿ ಬರಬೇಕಾಗಿತ್ತು. ಆ ಕಾಲದಲ್ಲಿ ಬೆಂಗಳೂರಿನಲ್ಲಿ V V bakery, M B bakery, B B bakery ಎಂದು ಪ್ರಖ್ಯಾತಿ ಪಡೆದದ್ದು ಮೈಸೂರು ಕೃಷ್ಣ ಬೇಕರಿ. ಮೂರು ಬೇಕರಿಗಳು ಬಹಳ ಪ್ರಮುಖವಾಗಿ ಪ್ರಖ್ಯಾತಿ ಪಡೆದಿದ್ದವು. ವಿಶೇಷವೇನೆಂದರೆ ಅಂದಿನ ಕಾಲದಲ್ಲಿ ಒಂದು ಬ್ರೆಡ್ಡನ್ನು ತೆಗೆದುಕೊಳ್ಳಬೇಕಾದರೆ ಮನೆಯಲ್ಲಿ ಯಾರಿಗಾದರೂ ಆರೋಗ್ಯವಿಲ್ಲದಿದ್ದರೆ ಬ್ರೆಡ್ಡನ್ನು ತೆಗೆದುಕೊಂಡು ಹೋಗುವರು. ಮತ್ತು ಬೇಕರಿಗಳಲ್ಲಿ ಓಮ್ ಬಿಸ್ಕತ್, ರಸ್ಕು, ಬ್ರೆಡ್ಡು, ಬೆಣ್ಣೆ ಬಿಸ್ಕತ್, ರೋಸ್ಟ್ ಈ ಮೂರು ಪದಾರ್ಥಗಳ ಬಿಟ್ಟರೆ ಬೇರೆ ಮಾಡುತ್ತಿರಲಿಲ್ಲ. ಮತ್ತು ಕೈಯಲ್ಲಿ ನಾದಬೇಕು ಮತ್ತು ಸೌದೆ ಒಲೆಯಲ್ಲಿ ಬೇಯಿಸಬೇಕು. ಹಸಿಯ ಸೌದೆ ಬರುವುದು ತುಂಬ ಕಷ್ಟಪಟ್ಟಂಥ ಕಾಲಗಳನ್ನು ನಾವು ಕಂಡಿದ್ದೇವೆ. ಕಣ್ಣಿನಲ್ಲಿ ನೀರು ಬರು ಬರುವುದು ಒಂದು ಬಾಕಿ, ರಕ್ತ ಬರುವುದು ಒಂದು ಬಾಕಿ, ಆ ಥರ ಕಾಲವನ್ನು ನಾವು ಕಂಡಿದ್ದೇವೆ. ಅಂತಹ ಕಷ್ಟಗಳಲ್ಲಿ ಒಂದು ಹಳೆಯದಾದ ಶೋಕೇಸು, ಸಾಧಾರಣವಾದ ಶೋರೂಮು, ಜನರು ಯಾರು ಶೋರೂಮುಗಳ ಬಗ್ಗೆ ಆಗಲಿ ಇದರಾಗಿ ಇದು ಮಾಡ್ತಿರಲಿಲ್ಲ. ಪದಾರ್ಥಗಳ ರುಚಿಯನ್ನು ಕೇಳ್ತರು, ರುಚಿಯಾಗಿ ಮಾಡುವರು. ಆದರೆ ಬೇಕರಿಗಳಿಗೆ ಅಂತಂದರೆ ಅಪರೂಪವಾಗಿ ಬರ್ತಕ್ಕಂಥ ಜನ ನೂರರಿಂದ ನೂರೈವತ್ತು ರೂಪಾಯಿ ವ್ಯಾಪಾರ ಮಾಡಿಬಿಟ್ಟರೆ ಅದು ಪರಮಾನಂದ. ಆನಂತರ ಸ್ವಲ್ಪ ದಿವಸವಾದ ಮೇಲೆ, ಸ್ವಲ್ಪ ವರ್ಷಗಳ ಕಳೆದ ನಂತರ ಬೆಳಗಾಂ ಮಂಗಲ್ ಮೆಟಲ್ ವರ್ಕ್ಸ್ನವರು ಒಂದು ಬೇಕರಿಯಲ್ಲಿ ಹಿಟ್ಟು ನಾದುವ ಮಿಷನ್ನನ್ನು ಕಂಡುಹಿಡಿದರು. ಅನಂತರ ಕೇಕ್ ಉಜ್ಜುವ ಮಿಷನ್ನನ್ನು ಕಂಡು ತಯಾರು ಮಾಡಿದರು. ಅನಂತರ ಎಲೆಕ್ಟ್ರಿಕ್ ಓವನನ್ನು ತಯಾರು ಮಾಡಿದರು. ಆಗ ಪದಾರ್ಥಗಳು ಸುಮಾರಾಗಿ ಚೆನ್ನಾಗಿ ಬರಲು ಪ್ರಾರಂಭವಾದವು. ಆದರೆ ಚಿಕ್ಕ ಪುಟ್ಟ ಬೇಕರಿಯವರು ಮಾಡಲು ಸಾಧ್ಯವಿರುತ್ತಿರಲಿಲ್ಲ. ಬಂಡವಾಳ ಸಾಲ ತಂದು ಹಾಕಿ ಮಾಡುವ ಚೈತನ್ಯವಿರುತ್ತಿರಲಿಲ್ಲ. ಒಂದು ಕಡೆ ಸಾಲ ಮಾಡಿದರೆ ನಾವು ಏನಾಗುತ್ತದೋ, ವ್ಯಾಪಾರವಾಗುತ್ತದೋ ಇಲ್ಲವೋ ಎಂಬ ಭಯದಿಂದ ಅವರು ಮಾಡುತ್ತಿರಲಿಲ್ಲ. ಆನಂತರ ಮೂವತ್ತು ಹದಿನೈದು ಇಪ್ಪತ್ತು ಹತ್ತು ವರ್ಷಗಳ ಈಚೆಗೆ ನಾವು ಒಂದು ಗಾದೆಯನ್ನು ಕೇಳಿದ್ದೇವೆ, ಸಾಸಿವೆ ಇಲ್ಲದ ಮನೆಯಿಲ್ಲ, ಬೇಕರಿ ಪ್ರಾಡಕ್ಟ್ ಇಲ್ಲದ ಮನೆಯಿಲ್ಲ ಎಂಬ ಹಾಗೆ ನೀವು ಯಾರೇ ಮನೆಗೆ ಹೋದರೂ ಇಂದು ಬೇಕರಿ ಪ್ರಾಡಕ್ಟ್ ಇರಬೇಕು. ಇಂದು ಅಂದು ಬ್ರೆಡ್ಡು ಯಾರು ಬೇಡ ಎಂದು ಉದಾಸೀನ ಮಾಡುವರು ಮನೆಗಳಲ್ಲಿ, ಇಂದು ಅದೇ ಮನೆಯಲ್ಲಿ ಅವರ ಮಕ್ಕಳು ಮೊಮ್ಮಕ್ಕಳು ಬ್ರೆಡ್ ಇದ್ದರೆ ಜೀವನ ಎಂಬಂತೆ ಆಗಿದೆ. ಆದ್ದರಿಂದ ಈ ಕಾರ್ಯಕ್ರಮವನ್ನು ಮತ್ತು ಈಗ ಬರ್ತಕ್ಕಂಥ ಮಿಷನರಿ ಮತ್ತು ಶೋರೂಮುಗಳು ಮತ್ತು ಕ್ವಾಲಿಟಿ ಹಾಕುವ ಪದಾರ್ಥಗಳು ನಾವು ಮಾಡುವಾಗ ಆ ಈಸ್ಟುಗಳನ್ನು ಬ್ರೆಡ್ಡಿಗೆ ಹಾಕುವಾಗ ಒಂದು ಸರಿ ಚಳಿಗೆ ಬಂದರೆ ಬಂತು, ಇಲ್ಲದರೆ ಹೋದೆ, ಇಂಥ ತುಂಬ ಕಷ್ಟಕಾಲವಾದ ಕಾಲವನ್ನು ನಾವು ಅನುಭವಿಸುತ್ತಿದ್ದೇವೆ. ಮೈದಾ ಹಿಟ್ಟು ಪ್ರಾಡಕ್ಟ್ ಸರಿ ಇಲ್ಲದೆ ಹೇಗೋ ಬರುವುದು, ನಡೆದು ಹೋಗ್ಬಿಡೋದು. ಆದರೆ ಈಗ ಎಲ್ಲ ಮಿಷನರಿಗಳು ಬಂದಿರುವುದರಿಂದ ಮೈದಾ ಪ್ರಾಡಕ್ಟ್ಸು, ಈಸ್ಟು ಹಾಕುವ ಡಾಲ್ಡಾ, ಆಯಲ್ಲು ಎಲ್ಲ ತುಂಬ ಚೆನ್ನಾಗಿ ಎಲ್ಲರೂ ಕಂಡು ಹಿಡಿದು ಇರೋದ್ರಿಂದ ಈಗ ಪದಾರ್ಥಗಳಲ್ಲಿ ಬೇಕರಿಗಳಲ್ಲಿ ಉತ್ತಮವಾದ ಪದಾರ್ಥಗಳು ಬರ್ತಾಯಿದೆ. ಉದಾಹರಣೆಗೆ ನನಗೆ ಒಬ್ಬರು ಈಗ ರೀಸೆಂಟಾಗಿ ಎರಡು ತಿಂಗಳ ಹಿಂದೆ ನಮ್ಮ ಮನೆಗೆ ಬಂದಾಗ ಬ್ರೆಡ್ಡು ಒಂದು ಆರು ಬನ್ ಆರು ಇರುವ ಬನ್ ಪ್ಯಾಕೆಟನ್ನು ತಂದು ಕೊಟ್ಟಿದ್ದರು. ನಮ್ಮ ಮನೆಯಲ್ಲಿ ಯಾರು ಸಾಮಾನ್ಯವಾಗಿ ತಿನ್ನುವುದಿಲ್ಲ, ನಾನೇ ತಿನ್ನುವುದು. ಬ್ರೆಡ್ ಖಾಲಿ ಮಾಡಿ ಬನ್ನನ್ನು ತಿನ್ನುತ್ತಾ ಇದ್ದೆ. ಈ ಬನ್ನು ಲೆಕ್ಕ ಹಾಕಿದೆ, ಆರು ದಿವಸವಾಯಿತು. ಆದರೆ ಆ ಬನ್ನು ಆರು ದಿವಸದ ಹಿಂದೆ ಹೇಗಿತ್ತು ಕ್ವಾಲಿಟಿ, ಅದೇ ಥರ ಕ್ವಾಲಿಟಿ ಇತ್ತು. ನನಗೆ ನೋಡಿ ಬಹಳ ಆಶ್ಚರ್ಯವಾಯಿತು. ಹಾಗೆ ಆಮೇಲೆ ಯಾರು ಪದಾರ್ಥಗಳನ್ನು ಹೇಳಿಕೊಡಬೇಕಾದರೆ ತುಂಬ ಹಿಂಚಿಗೆಯವರು. ಒಂದು ಹನಿ ಕೇಕನ್ನು ಮಾಡಬೇಕಾದರೆ ನಾವು ಇಪ್ಪತ್ತೆಂಟು ಜನಗಳನ್ನು ಕೇಳ್ತಿದ್ದೇವೆ, ಹೇಗೆ ಹನಿ ಕೇಕು ಮಾಡುವುದು, ಹೇಗೆ ಹನಿ ಕೇಕು ಮಾಡುವುದು ಎಂದು. ಅದೇ ಪ್ರಾಡಕ್ಟ್ ನಾವು ಮಾಡೋಕ್ಕೆ ನಮ್ಮ ಮಾಡಲು ಬರದಿದ್ದಾಗ ನಮ್ಮ ಅಂಗಡಿಗೆ ಬಂದಾಗ ಹನಿ ಕೇಕ್ ಇದೆಯಾ, ಹನಿ ಕೇಕ್ ಇದೆಯಾ ಅಂತ ಜನ ನಮ್ಮನ್ನು ಬಂದು ಕೇಳುವರು. ಅದನ್ನು ಕಲಿಯಲು ಸಾಹಸ ಮಾಡುತ್ತಿದ್ದೆವು. ಆದರೆ ಇಂದು ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಒಂದು ನೂರು ಬೇಕರಿಗಳು ಬಹಳ ಅದ್ಭುತವಾಗಿ ಪ್ರಾಡಕ್ಟ್ಗಳನ್ನು ತಯಾರು ಮಾಡಿ ಬಂದು ಜನರನ್ನು ನಮ್ಮ ಮನೆಯವರೇ ಎಂದು ತಿಳಿದುಕೊಂಡು ಮತ್ತು ಅಲ್ಲಿರ್ತಕ್ಕಂಥ ಕೆಲಸಗಾರರನ್ನು ನಮ್ಮ ಮನೆಯ ಮಕ್ಕಳೇ ಮಕ್ಕಳಿದ್ದ ಹಾಗೆ ಎಂದು ಹೇಳುತ್ತಾರಲ್ಲ, ಅದನ್ನು ಕೇಳಿ ಬಹಳ ಸಂತೋಷವಾಯಿತು. ಈಗ ಆ ಬೇಕರಿ ಅಸೋಸಿಯೇಷನ್ ಎಲ್ಲ ಸೇರಿ ತಮ್ಮ ಸಣ್ಣ ಸಣ್ಣ ವ್ಯಾಪಾರಗಳು ಎಲ್ಲಿದ್ದಾರೆ ಅವರೆಲ್ಲರೂ ಬಂದು ಒಂದು ಬೇಕರಿಯ ಉತ್ಪನ್ನಗಳನ್ನು ಕಲಿಯಲಿ ಅವರು ಎಲ್ಲರೂ ಎಂಬುದಾಗಿ ಅವರು ಒಂದು ಬೇಕರಿ ಅಸೋಸಿಯೇಷನ್ ಮಾಡಿದ್ದಾರೆ. ಆ ಬೇಕರಿ ಅಸೋಸಿಯೇಷನ್ ಅಂದರೆ ಕೆ ಬಿ ಎಸ್ ಎ. ನೀವು ಇದರಲ್ಲಿ ನೀವು ಸದಸ್ಯರಾದರೆ ಸದಸ್ಯರಾದರೆ ಇಲ್ಲಿ ಉಚಿತವಾಗಿ ನಿಮಗೆ ಬೇಕರಿ ಪ್ರಾಡಕ್ಟ್ಗಳನ್ನು ತಯಾರು ಮಾಡುವುದು ಹೇಗೆ, ಗ್ರಾಹಕರು ಬಂದರೆ ಮಾತಾಡುವುದು ಹೇಗೆ ಮಾತು ಮಾತಾಡುವುದು ಹೇಗೆ ಎಂದು ಅವರು ತಿಳಿಸಿದ್ದಾರೆ. ತಾವೆಲ್ಲ ಒಮ್ಮೆ ನೀವು ಬೇಕರಿಯ ಸದಸ್ಯರಾಗಿ ಈ ಈ ಸಂಘಕ್ಕೆ ನೀವು ಸದಸ್ಯರಾಗಿ ಬನ್ನಿ. ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಐದು ಈಶಾನ್ಯ ಜಯನಗರದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ನಾವು ಕೇಳತಕ್ಕಂಥ ಬಹಳ ಹೆಸರುವಾಸಿಯಾಗಿರ್ತಕ್ಕಂಥ ಬೇಕರಿಯವರು ಮತ್ತು ಒಳ್ಳೆಯ ತಿಳಿದು ಪ್ರಾ ಪ್ರಾಡಕ್ಟ್ಸ್ಗಳನ್ನು ತಯಾರು ಮಾಡತಕ್ಕಂಥ ಉದ್ಯೋಗಸ್ಥರು ಎಲ್ಲರೂ ಬಂದು ನಿಮಗೆ ಹೀಗೆ ಅಲ್ಲ ಹೀಗೆ ಎಂದು ಹೇಳಿಕೊಡುತ್ತಾರೆ. ನೀವು ಇದರಲ್ಲಿ ಕಲಿತ ಮೇಲೆ ನಿಮಗೆ ಅವರು ಒಂದು ಸರ್ಟಿಫಿಕೇಟನ್ನು ಕೊಡುತ್ತಾರೆ. ಆ ಸರ್ಟಿಫಿಕೇಟನ್ನು ನೀವು ತೆಗೆದುಕೊಂಡು ಇಟ್ಟುಕೊಂಡರೆ ಉತ್ತಮವಾದ ಕೆಲಸವನ್ನು ಕಲಿತಿದ್ದೀರಿ ಎಂದು ಜನರ ಭಾವನೆಯಲ್ಲಿ ಬಂದು ನಿಮ್ಮ ಬೇಕರಿಯನ್ನು ನೀವು ಇಂಪ್ರೂವ್ಮೆಂಟ್ ಅಂದರೆ ಮುಂದುವರಿಸಿಕೊಂಡು ಬಹಳ ಅದ್ಭುತವಾಗಿ ಮಾಡಬಹುದು. ಇಂದು ಎಲ್ಲರೂ ಕೇಳುವುದು ಕ್ವಾಲಿಟಿ ಮತ್ತು ರುಚಿ ಮತ್ತು ಶುಚಿ ಮತ್ತು ವಿನಯ, ಈ ಮೂರು ಇದ್ದು ಎಲ್ಲರೂ ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾರೆ. ಆದ್ದರಿಂದ ಯಾರಿಗೆ ಕರ್ನಾಟಕದಲ್ಲಿರ್ತಕ್ಕಂಥ ಸ್ವೀಟ್ ಸ್ಟಾಲ್ ಉದ್ಯಮಿಗಳು, ಬೇಕರಿ ಉದ್ಯಮಿಗಳು, ಎಲ್ಲರೂ ಚಿಕ್ಕ ಪುಟ್ಟ ಉದ್ಯಮಿಗಳು ಇದ್ದರೆ ದಯವಿಟ್ಟು ಕೆ ಬಿ ಎಸ್ ಎಗೆ ಮೆಂಬರ್ ಆಗಿ ನೀವು ಇಲ್ಲಿಯ ಸಲಹೆಗಳನ್ನು ಪಡೆಯಿರಿ. ಇಲ್ಲಿ ಫೋನ್ ನಂಬರ್ ಇದೆ, ಫೋನ್ ಮಾಡಿ ನೀವು ಅವರನ್ನು ಭೇಟಿ ಮಾಡಿ. ಆಕಸ್ಮಿಕ ಆಗಲ್ಲವಾದರೆ ಫೋನ್ ಮೂಲಕ ನೀವು ಸಂಪರ್ಕ ಮಾಡಿ ನೀವು ಬನ್ನಿ ಎಂಬುದಾಗಿ ನಾವು ಕರೆಯುತ್ತೇವೆ. ಕರ್ನಾಟಕದ ಬೇಕರಿ ಉದ್ಯಮಿಗಳಿಗೆ, ಸ್ವೀಟ್ ಉದ್ಯಮಿಗಳಿಗೆ ಇದು ಒಂದು ಅದ್ಭುತ ಅವಕಾಶ. ಈ ಅದ್ಭುತ ಅವಕಾಶವನ್ನು ಕಳೆದುಕೊಂಡರೆ ಮತ್ತೆ ಸಿಗುವುದು ಕಷ್ಟ. ಬನ್ನಿ, ಎಲ್ಲರೂ ಸೇರೋಣ, ಎಲ್ಲರೂ ಆನಂದಿಸೋಣ, ಎಲ್ಲರೂ ಒಂದೇ ಭಾವನೆ ಇರಲಿ. ದೊಡ್ಡ ಬೇಕರಿಯವರಾದರೂ ಚಿಕ್ಕ ಬೇಕರಿಯವರಾದರೂ ಅವರನ್ನು ನಾವು ಚಿಕ್ಕ ಬೇಕರಿಯವರೆಂದು ಅವರನ್ನು ಕೆಳಮಟ್ಟದಲ್ಲಿ ನೋಡಬೇಡಿ. ದೊಡ್ಡ ಬೇಕರಿಯವರನ್ನು ಎಂದು ನೀವು ಹಿಂಚಿಗೆಬೇಡಿ. ಬನ್ನಿ, ಎಲ್ಲರೂ ಸೇರಿ ಆನಂದದಿಂದ ಸೇರಿ ತಮ್ಮ ತಮ್ಮ ಒಂದು ಅನುಭವಗಳನ್ನು ಹಂಚಿಕೊಂಡಾಗ ಅಲ್ಲಿ ಸೇರ್ತಕ್ಕಂಥ ಒಂದು ಮಾತು ನಮಗೆ ಸ್ಫೂರ್ತಿಯನ್ನು ಕೊಡುವುದರಲ್ಲಿ ಸಂದೇಹವೇ ಇಲ್ಲ. ಬನ್ನಿ, ಅದ್ಭುತ ದಿನ. K B S Karnataka ಬೇಕರಿ ಅಸೋಸಿಯೇಷನ್ ಅವರು ಪ್ರಕಟಣೆ ಮಾಡಿದ್ದಾರೆ. ಇದನ್ನು YouTube Mama Hullikal ಅವರು ಹೇಳುತ್ತಿದ್ದಾರೆ. ಬನ್ನಿ, ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಬನ್ನಿ. ನೀವು ಈಗ ತಕ್ಷಣ ಫೋನ್ ನಂಬರ್ ಮಾಡಿ ನಾಳೆಯೇ ಸದಸ್ಯರಾಗಿ. ಇಂತಹ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ನಾವು ಎಲ್ಲವನ್ನು ಅನುಭವಿಸಿರೋದ್ರಿಂದ ನಿಮಗೆ ನಾವು ಉದ್ದೇಶಪೂರ್ವಕವಾಗಿ ನಾವು ಒಂದು ಪುಟ್ಟ ಸಲಹೆಯನ್ನು ಕೊಡುತ್ತಿದ್ದೇವೆ. ಬನ್ನಿ, ಧನ್ಯವಾದಗಳು. ನಿಮ್ಮ ಬೇಕರಿ ಮಾಲೀಕರುಗಳಿಗೆ, ಬೇಕರಿ ಇಟ್ಟಿರ್ತಕ್ಕಂಥವ್ರು, ಸ್ವೀಟ್ ಸ್ಟಾಲ್ ಇಟ್ಟಿರ್ತಕ್ಕಂಥ ಎಲ್ಲ ಉದ್ಯಮಿಗಳಿಗೆ ಭಗವಂತ ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೆಯ ಪದಾರ್ಥಗಳನ್ನು ಮಾಡಿ ನಾವು ಎಲ್ಲವೂ ಕೀರ್ತಿಯನ್ನು ಹೆಚ್ಚಿಸಬೇಕು. ನಮ್ಮ ಬೇಕರಿಗೆ ಬಂದರೆ ಗ್ರಾಹಕರು ಆನಂದದಿಂದ ಮತ್ತೆ ಬರಬೇಕು. ಅದೆಂಥ ಬೇಕರಿ, ಅದೆಂಥ ಕ್ವಾಲಿಟಿ ಎಂದು ಅವರು ನಮ್ಮನ್ನು ಹೀಯಾಳಿಸಬಾರದು. ಇಂದು ಎಲ್ಲ ಮಾಧ್ಯಮಗಳಲ್ಲಿ ಬೇಕರಿ ಪ್ರಾಡಕ್ಟ್ಗಳನ್ನು ತೋರಿಸುತ್ತಿದ್ದಾರೆ, ಎಚ್ಚರಿಕೆಯಾಗಿರಿ ಎಂದು. ಆದರೆ ನಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ, ನಿಷ್ಠೆ ಎಲ್ಲವೂ ಇದ್ದ ಕರ್ತವ್ಯ, ಆ ಟೈಮ್ ಎಲ್ಲವೂ ಇದ್ದು ನಾವು ಮಾಡಿದರೆ ಯಾರಿಗೂ ತಲೆಬಗ್ಗಿಸುವ ಅವಶ್ಯಕ ಅವಕಾಶವಿರುವುದಿಲ್ಲ. ಬನ್ನಿ, ಇಂಥ ಅವಕಾಶವನ್ನು ಕಳೆದುಕೊಳ್ಳಬೇಡಿ. ನಿಮಗೆ ಧನ್ಯವಾದಗಳು. YouTube Mama Hullikal. ಮತ್ತೊಮ್ಮೆ ಈ ಬೇಕರಿ ಮೆಂಬರ್ಶಿಪ್ಸ್ ಇಮ್ಮಿಡಿಯೇಟ್ಲಿ ಮಾಡಿಕೊಳ್ಳಿ. ಈ ಕೆ ಬಿ ಎಸ್ ಮಾಡ್ತಕ್ಕಂಥ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಮತ್ತು ಸಂಘದವರಿಗೆ ಅನಂತ ಅನಂತ ಧನ್ಯವಾದಗಳು. YouTube Mama Hullikal.